ಹ್ಞೂ ಲಸ್ಮಕ್ಕಯ್ಯ, ಇನ್ನೇನು ಇಲ್ಲಿಗೆ ಬಂದಿದ್ದಾಯ್ತು, ಅವರೆಲ್ಲಿದ್ದಾರೆ ಅಂತನ ತೋರ್ಸು. ಹಾಂ, ಹಿಡ್ದು ಒದ್ದು ಎಳ್ಕೊಂಡು ಹೋಗೋಣ ನಮ್ಮೂರಿಗೆ. ಹಾಂ, ಅದು ಯಾರು ಹೇಳಿದ್ರು ನಿಮ್ಮ ಜೋಳಕ್ಕೆ ಬೆಂಕಿ ಇಟ್ರಿ ಅಂತಾನ ಅವ್ರಿಗೆ ಅಂತಾನ. ಹಾಂ, ನೋಡಿದ್ದೀರಾ ಅವ್ರ ಮನೆನ ಎಲ್ಲೈತಿ ಅಂತಾನ? ಹಾಂ.
ಹ್ಞೂ ಕಣಪ್ಪ ರಾಜ, ಅವತ್ತು ಮಾತಾಡ್ಕೊಂಡ್ರು, ನಾವ್ ಅವ್ರ ಹಿಂದೆನೇನೆ ಹೋದ್ವಿ. ಎಲ್ಲಿಗೆ ಹೋಗ್ತಾರೆ, ಎಲ್ಲಿ ಮನೆ ಐತಿ ಇವ್ರದು ಅಂತಾನ. ಅಲ್ಲೈತೆ. ಹ್ಞೂ, ಒಂದ್ ಸ್ವಲ್ಪ ಟೌನ್ ಬಿಟ್ಟು ಹೊರಗೈತೆ ಅದು ಮನೆ. ಹಾ, ಒಂದ್ ಸಣ್ಣದು ಹೆಂಚಿನ ಮನೆ, ಹಳೇದು ಒಂದ್ ರೂಮ್ ಇದ್ದಂಗ ಐತೆ. ಅದ್ರಕ್ ಹೋದ್ರು ಒಟ್ನಲ್ಲಿ ಒಳಗೆ ಅದು ಹೆಂಗ್ ಹೆಂಗೈತೆ ಏನೋ ನೋಡ್ಲಿಲ್ಲ, ನಾವು ಹೊರಗೇನೆ ನೋಡ್ಕೊಂಡು ಬಂದ್ವಿ. ಹ್ಮ್, ನಡೀರಿ ತೋರಿಸ್ತೀನಿ. ಎಲ್ಲರೂ ಸೇರಿ ಹಿಡಿಬೇಕು. ಅವ್ರೊಂದಿಟ್ಟು ಬಿಗ್ಗ್ಯಾಗ ಇದಾರೆ, ಬಿಗ್ಗ ಹಿಡ್ಕೊಳ್ರಿ. ಹಂಗ ಹಿಡ್ಕೊಂಬಕ್ಕಾಗುತ್ತಾ ನಿಮ್ಗೆ?
ಹ್ಞೂ ಕಣಕ್ಕ, ಅಯ್ಯ ಅವ್ರು ಬಿಗ್ಗೆಗೆ ಇದ್ದಾರೆ ಅಂದರೆ ನಾವು ಬಿಗ್ಗೆಗೆ ಇದ್ದೀವಿ. ನಾನು ರಾಗುನು ಹಿಡ್ಕೊಂತೀವಿ ಹೇಳು. ನೀವಿದ್ದೀರಾ ಮೂರು ಜನ, ನೀವು ಮೂರು ಜನನು ಸೇರ್ಕೊಂಡು ಹಿಡ್ಕೊಳ್ರಿ. ಹೆಣ್ಮಕ್ಳು ಹಿಡ್ಕೊಂಡ್ರೆ ಅವಾಗ ಏನು ಕೊಸರಕ್ಕೂ ಆಗಲ್ಲ ನನ್ನ ಮಕ್ಳಿಗೆ. ಹಾಂ.
ಲೇ ಲಸ್ಮಕ್ಕ, ನಾನಿದ್ದಂಗೆ ಯಾಕೆ ಯೋಚನೆ ಮಾಡ್ತೀಯಾ? ಅದೇ ಅಂತಾರ ಉಡಿನೇ ಆಗ್ಲೇಳು. ನಾನು ಒಂದೇ ಕೈಗೆ ಹಿಡ್ದು ಬಡ್ದು ಬಿಸಾಕ್ಬಿಡ್ತೀನಿ ನನ್ನ ಮಗನ್ನ. ಹಾ, ಯಾವನ ಅವನ್ ಕಳ್ಳ ಬೆಂಕಿ ಇಟ್ಟವನು. ಹಾ.
<laughs> ಇನ್ನೇನು ಲಸ್ಮಕಯ್ಯ, ನಮ್ಮ ಭಾಗ್ಯ ಕೈನೇ ಹೇಳಿದ್ಮೇಲೆ ನಮ್ಗಿನ್ಯಾಕೆ ಭಯ ಹೇಳು? ಹಾಂ, ಆ ಕೈನೇ ಒಂದೇ ಕೈಗೆ ಹಿಡ್ದು ಬಿಸಾಕ್ಬಿಡುತ್ತಂತೆ. ಹ್ಞೂ, ನಡೀರಿ ಹೋಗೋಣ.
ಹೌದೌದು, ನಮ್ದು ಬಾಗಿನ ಹಕ್ಕ ಹೇಳಿದ್ಮೇಲೆ ಮುಗ್ದೇ ಹೋಯ್ತು. ಕಳ್ಳರು ಹಾ ತಪ್ಪಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ನಡೀರಿ ಬೇಗ, ಇನ್ಯಾಕೆ ಕಳ್ಳರನ್ನ ಭೇಟಿ ಹಾಡೋಣ ನಮ್ದು ಎಲ್ರೂ ಸೇರ್ಕೊಂಡು. ಹಾ ಸರಿ ಆಯ್ತಪ್ಪ ರಾಜ. ಹ್ಮ್, ತಮಾಷೆ ಎಲ್ಲ ಸಾಕು. ಅವ್ರನ್ನ ಹಿಡಿಲೇಬೇಕು. ಹಿಡ್ದು ಸರಿಯಾಗಿ ಬೆಂಡೆತ್ತಿ ನಮ್ಮ ಊರಿಗೆ ಎಳ್ಕೊಂಡು ಹೋಗ್ಬೇಕು. ಅವ್ರಿಗೆ ಯಾರು ಹೇಳ್ಕೊಟ್ಟಿದ್ದು ಏನು ಎತ್ತ ಅಂತೇಳಿ ವಿಚಾರಿಸ್ಲೇಬೇಕು. ಹಾ.
ಆಯ್ತು ಕಣ್ ಲಸ್ಮಕ್ಕಯ್ಯ, ಹಾಂ ನಾವೆಲ್ಲ ಬಂದಿದ್ದೀವಲ್ಲ, ಹಾಂ ನಿನಗೆ ಸಹಾಯ ಮಾಡಕ್ಕೆ ಅಂತನ ಬಾ. ಆ ದೇವ್ರು ನಮ್ಮ ಕಡೆ ಇದ್ದಾನೆ, ಅವ್ರನ್ನ ಹಿಡ್ದು ಚಟ್ನಿ ಮಾಡೋಣ ಬಾ.
ಹುಷಾರಪ್ಪ ರಾಜು, ರಾಘು, ನೀವು ಜಾಸ್ತಿ ತೊಂದರೆ ತಮಕ್ ಹೋಗ್ಬೇಡ್ರಿ. ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆಗಿದಾತು ನೋಡ್ಕೊಂಡು ಹುಷಾರಾಗಿ ಹಿಡಿಬೇಕು ಅವ್ರನ್ನ. ಹಾ, ಆಮೇಲೆ ನಿಮ್ಗೇನಾನ ಮಾಡ್ಗಿಡ್ಯಾರ ಅವರು. ಅವ್ರು ತಪ್ಪಿಸ್ಕೊಂಡ್ರು ಚಿಂತೆ ಇಲ್ಲ, ನೀವೇನು ಜಾಸ್ತಿ ತೊಂದರೆ ತಮಕ್ ಹೋಗ್ಬೇಡ್ರಿ.
ಅಯ್ಯೋ ಲಸ್ಮಕಯ್ಯ, ನೀನೇನು ಚಿಂತೆ ಮಾಡಬೇಡ, ನಮಗೇನು ಆಗಲ್ಲ ತೊಂದರೆ. ಬಾ, ಆ ದೇವರಿದ್ದಾನೆ, ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ, ಅವ್ರನ್ನ ಹಿಡ್ದೇ ಹಿಡಿತೀವಿ. ಹಾಂ, ನೀನೇನು ಚಿಂತೆ ಮಾಡಬೇಡ, ನಮಗೇನಾದ್ರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತನ.
ಹಂಗಲ್ಲಪ್ಪ ರಾಘು, ನಿಮ್ಮಿಬ್ರು ಕರ್ಕೊಂಡ್ ಬಂದಿದ್ದೀನಿ. ಆಮೇಲೆ ಅವ್ರೇನಾದ್ರೂ ನಿಮ್ಗೇನಾನ ಮಾಡಿ ಆಮೇಲೆ ನಿಮ್ಮ ಅಮ್ಮಯ್ಯ ನಿಮ್ಮ ಹೆಂಡ್ತೀರು ಆಮೇಲೆ ನನ್ನ ಮೇಲೆ ಬೇಜಾರು ಮಾಡ್ಕೊಂತಾರೆ. ಅವ್ರಿಗೆ ಯಾಕೆ ಬೇಜಾರು ಮಾಡೋದು ಹೇಳು? ಹಾ, ನನ್ನಿಂದ ನಾನು ನಿಮಗೆ ತೊಂದರೆ ಆಗೋದು ಬೇಡ, ನೀವು ನೋವು ಅನ್ಭವಿಸೋದು ಬೇಡ ಅಂತ ಹೇಳ್ದೆ ಅಷ್ಟೇನೆ. ಹುಷಾರಾಗಿರ್ರಿ ಅಂತಾನೆ. ಹ್ಮ್.
ನೀನು ಹೇಳೋದು ಸರಿಯಾಗಿ ಐತೆ, ನಮಗೆ ತೊಂದರೆ ಆಗೋದು ಬೇಡ, ನಾವು ಸ್ವಲ್ಪ ಹುಷಾರಾಗೇ ಇರ್ತೀವಿ ಬನ್ನಿ. ಹಾಂ, ನಾವು ನಾವಿಬ್ರಿದ್ದೀವಿ, ನೀವು ಮೂರು ಜನ ಇದ್ದೀರಾ, ಹೆಂಗಾದ್ರೂ ಮಾಡಿ ಅವ್ರನ್ನ ಹಿಡ್ದೇ ಹಿಡಿತೀವಿ. ಹಾಂ ಬಾ, ನೀನೇನು ಚಿಂತೆ ಮಾಡಬೇಡ.
ಹೌದು ಲಕ್ಷ್ಮೀ ಅಕ್ಕ, ನಿಮ್ದು ಏನೋ ಚಿಂತೆಗೆ ಮಾಡಬೇಡಿ, ಚಿಂತೆ ಮತ್ಕರು. ಹಾ, ಬನ್ನಿ ಬೇಗ ನಮ್ದು ಜೊತೆ, ಏನೂ ಆಗಲ್ಲ, ಧೈರ್ಯವಾಗಿ ನುಗ್ಬೇಕು. ಅದೇನೋ ಹೇಳ್ತಾರಲ್ಲ ಸಂಸ್ಕೃತದಲ್ಲಿ, ಧೈರ್ಯಂ ಸರ್ವ ಸಾಧನ ಅಂತ, ಆತರ ನೆನ್ಸ್ಕೊಳ್ಳಿ. ಆತರ ಅನ್ಕೊಂಡು ಮುಂದೆ ನುಗ್ಗಿ ಹೋಗ್ಬೇಕು, ಅವಾಗ್ಲೇ ನಮ್ದು ಕಾರ್ಯ ಮಾಡ್ಲಿಕ್ಕೆ ಆಗೋದು. ಏ ಬಾನು, ಅದು ಧೈರ್ಯಂ ಸರ್ವತ್ರ ಸಾಧನಂ ಅಂತಾನ. ಹಾ.
ಅಯ್ಯೋ, ನಮ್ದು ಹೇಳಿದ್ದು ಅದೇ ಬಾಗಿಂದ ಹಾಕ ನಡೀರಿ. ಧೈರ್ಯ ಇಲ್ರೆ ಇದ್ರೆ ಎಲ್ಲಾ ಕಡೆನೂ ಅದೇ ಸಾಧನ ಆಗಿರುತ್ತೆ. ಹಾ, ಧೈರ್ಯದಿಂದ ಮುನ್ನುಗ್ಗಿದ್ರೆ ನಮ್ದು ಕೆಲಸ ಆಯ್ತು ಅಂತಾನೆ ತಿಳ್ಕೊಬೇಕು. ಭಯ ಪಟ್ರೆ ಯಾವ ಕೆಲಸನೂ ಆಗಲ್ಲ. ನಡೀರಿ ಬೇಗ ಬೇಗ. ಹಾ, ಹೆದರ್ಕೊಳ್ಳೋದ್ ಬೇಡ ನಾವು. ರಾಜ, ರಘು, ಬರ್ರಿ ಬೇಗ ಬರ್ರಿ. ಇಲ್ಲೇ ಐತಲ್ಲ ಮನೆ, ಇದೇ ಅವ್ರ ಮನೆ. ಹ್ಮ್, ಇಲ್ಲೇ ಇರೋದವ್ರು. ನಾವು ಇಲ್ಲೇ ನಿಂತ್ಕೊಂಡು ನೋಡೋಣ. ಅವರು ಬರ್ಬೇಕಾದ್ರೆ ಹೋಗಿ ಟಕ್ಕಮ್ಮಂಗೆ ಹಿಂದ್ಲಿಂದ ಹಿಡ್ಕೊಂಡ್ಬಿಡ್ಬೇಕು. ಹಾ, ಹಿಡ್ಕೊಂಡು ಏರಿಕ್ಬೇಕು, ಅವ್ರ ಕೈಲೇ ಬಿಡಿಸ್ಕೊಂಬಕ್ಕೂ ಆಗ್ಬಾರ್ದು.
ಹೌದಾ, ಯಾವ ಮನೇಲಿದ್ದಾರೆ?
ಹೇಳಪ್ಪ, ಎದುರು ಕಾಣುತ್ತಲ್ಲ ಇದೆ ಎಂಚು. ಹಾ, ಅದೇ ಮನೆಗೆ ಇರೋದವ್ರು. ಹ್ಮ್, ನಾವು ಇಲ್ಲೇ ಬಚ್ಚಿಕಮ್ಮನ. ಅವ್ರೇನಾದ್ರೂ ಒಳಗಿದ್ರೆ ಹೊರಗ್ ಬರ್ತಾರೆ, ಇಲ್ಲ ಅಂದ್ರೆ ಎಲ್ಲಾನು ಹೋಗಿದ್ರೆ ಬರ್ತಾರೆ. ಅವಾಗ ಇಲ್ಲಿಂದ ಹೋಗಿ ಸರಿಯಾಗಿ ಹಿಡ್ಕಮ್ಮನ ಅವ್ರನ್ನ. ಹ್ಮ್,
ಹೌದಾ, ಸರಿ ಆಯ್ತು, ಇಲ್ಲೇ ನಿಂತ್ಕಮ್ಮನ ನಡೀರಿ. ಇಲ್ಲಿ ನಿಂತ್ಕೊಂಡ್ರೆ ಸಾಕೇನ್ ಲಸ್ಮಕ್ಕಯ್ಯ?
ಎಲ್ಲರೂ ಇಲ್ಲೇ ನಿಂತ್ಕೊಂಬ ಬೇಡ. ಆ, ನಾನು ಏ ಬಾನು, ನಾವು ಇಲ್ಲೇ ನಿಂತ್ಕೊಂಡಿರ್ತೀವಿ, ನೀನು ಭಾಗ್ಯಮ್ಮನು ಅತ್ಲ ಸೈಡಿಗೆ ಹೋಗಿ ನಿಂತ್ಕೊಳ್ರಿ. ಹ್ಞೂ, ಅವ್ರು ಬಂದ ತಕ್ಷಣ ಹಿಡ್ಕೊಂತೀವಲ್ಲ, ಅವಾಗ ಓಡ್ ಬರೀರಂತೆ. ಜಾಸ್ತಿ ಜನ ಇಲ್ಲಿರೋದು ನಿಂತ್ಕೊಂಡ್ರೆ ಅವ್ರಿಗೆ ಅನುಮಾನ ಬರುತ್ತೆ. ಹೌದೇನೆ? ಸರಿ ಆಯ್ತು, ನಡಿಗೆ ಬಾನು, ನಾವಲ್ಲಿ ಬಚ್ಚಿಕಮ್ಮನ. ಅಯ್ಯೋ ಬೇಡ ಭಾಗ್ಯದಕ್ಕ, ಅವ್ರದ್ದು ಏನಾದ್ರೂ ಒಳಗಡೆ ಇದ್ರೆ ನಮ್ದು ಸಿಗ್ನಲ್ಗೆ ಕೊಡೋಣ. ಹ್ಮ್, ವಿಷಲ್ ಹಾಕಣ, ಅಲ್ಲಿ ನಿಂತ್ಕೊಂಡು ಆ ಕಡೆ ಆ ಕಡೆ ನಡೀರಿ. ಹೌದಲ್ವಾ? ಸರಿ ಆಯ್ತು ಬಾ, ನಾವು ಆ ಕಡೆ ಆಸಿಂದ ನಿಂತ್ಕೊಂಡು ಇವ್ರಿಗೆ ಹೇಳೋಣ, ಅವ್ರು ಹೊರಗೆ ಬಂದ ತಕ್ಷಣ. ರಾಜ ಅವರು ಶಿಲ್ಲೆ ಹೊಡೆದ್ರು, ಬಂದ್ರು ಅನ್ಸುತ್ತೆ. ನೀವಿಬ್ರು ರೆಡಿ ಆಗಿರಿ, ಅವರಿಬ್ರು ಹಿಡ್ಕೊಂಬಕ್ಕೆ.
ಸರಿ ಸರಿ ಆಯ್ತು ಲಸ್ಮಕ್ಕಯ್ಯ, ಮಾತಾಡ್ಬೇಡ ಸುಮ್ಮನಿರು.
ಅಮ್ಮ, ಇದೇನೋ ಜುಂಜ, ಯಾರೋ ಇವರು ಹಿಂಗೆ ನಮ್ಮನ್ನ ಹಿಂಗೆ ದೂಕ್ತಾ ಇದ್ದಾರೆ ಬೀಳಂಗೆ. ಅಯ್ಯೋ, ಏಯ್, ಯಾರೋ ನೀವು ಎಲ್ಲನ?
ರಾಘು ರಾಘು ಬಿಗ್ಗೆ ಹಿಡ್ಕ ಇವ್ರನ್ನ, ಎದ್ದಾಳಕ್ ಬಿಡ್ಬೇಡ. ಅಯ್ಯೋ ಅಯ್ಯೋ, ಇದೇನೋ ಬೈರ, ಯಾರೋ ಇವರು ಹಿಂಗೆ ಎದೆ ಮೇಕೆ ಖಾಲಿ ಕಣ್ ನಿಂತ್ಕೊಂತವ್ರೆ. ಏಯ್, ಯಾರೋ ನೀವು, ಯಾರೋ ನೀವು, ನಮ್ಮನ್ನ ಯಾಕೋ ಹಿಂಗೆ ಹಿಡ್ಕೊಂತ ಇದೀರಾ? ಬಿಡ್ರೋ, ಬಿಡ್ದಿದೆ ಏನೂ ಇಲ್ಲ, ನಾವು ಯಾರು ಅಂತ ನಿಮಗೆ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಮುಚ್ಕೊಂಡು ಕಾಲ್ ತೆಗಿರೋ. ಅಲ್ಲ, ಇಲ್ಲಿಂದನ ಬಂದು ಜಾರ್ಸ್ ದಬ್ಬಿದ್ದು ಅಲ್ದೇನೆ ಈಗ ಈ ಹೆಂಗಸ್ರನ್ನೆಲ್ಲ ಕರ್ಕೊಂಬಂದು ನಮ್ಮನ್ನ ಯಾಕೆ ಹಿಡ್ಕೊಂತ ಇದ್ದೀರಾ? ಹಾ, ನಾವೇನೋ ಮಾಡಿದ್ರಿ ನಿಮ್ಗೆ? ಏಯ್ ತೆಗಿರೋ ಹಸಿಕೆ ಕಾಲ. ಅಯ್ಯೋ ದೇವ್ರೇ, ಅಮ್ಮ ಉಸಿರು ಕಟ್ಕೊಂಡಂಗೆ ಆಗ್ತೈತಿ.
ಏಯ್ ಬಿಡಲ್ಲ ಕಣ್ರ ನಿಮ್ಮಿಬ್ರು, ಬಿಡಲ್ಲ. ಮನೆ ಆಡ್ರ, ಮನೆ ಹಾಳು ಮಾಡ್ತೀರೇನ್ರು? ಹಾ, ಬೆಂಕಿ ಇಕ್ತೀರಾ?
ಏನ್ರಮ್ಮ ಹೇಳ್ತಾ ಇದ್ದೀರಾ? ನಾವೇನ್ ಬೆಂಕಿ ಇಕ್ಕಿದೀವಿ? ನಿಮ್ಮನೆ ಏನು ಹಾಳು ಮಾಡಿದೀವಿ ನಾವು? ಹಾ, ನೀವ್ ಯಾಕೆ ಹಿಂಗೆ ಹಿಡ್ಕೊಂತಾ ಇದ್ದೀರಾ ಮೂರ್ ಜನನು ಬಂದು? ಇವ್ರು ಯಾರು ಇವ್ರು? ಹಾ, ಯಾವ ಊರಾರ್ ನೀವು? ನಮ್ಮನ್ನ ಯಾಕೆ ಹಿಂಗೆ ಹಿಡ್ಕೊಂತಾ ಇದ್ದೀರಾ? ನಾವೇನ್ ಮಾಡಿದೀವಿ ನಿಮ್ಗೆ? ತೆಗೆದ್ರೆ ಸರಿ, ಇಲ್ಲಾಂದ್ರೆ ನಮ್ಗೆ ಏನಾದ್ರು ಎದ್ರೆ ಏನೂ ಇಲ್ಲ. ಹ್ಮ್, ನಿಮ್ಮನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ತೆಗಿರಮ್ಮ ಆಚೆಗೆ.
ನಾನು ಏನ್ ನೋಡ್ತಾ ಇದ್ದೀರಾ? ಬಿಡ್ರಿ ಸರ್ ಸರಿಯಾಗಿ, ಕೆನ್ನಿಗೂ ಕಪಾಳಕ್ಕೂ ಬಿಡ್ರಿ ಅವ್ರಿಗೆ ಏಟ್ಕೊಳ.
ಅಯ್ಯೋ ಅಯ್ಯೋ ಅಯ್ಯೋ, ಇದು ಯಾಕ್ರಮ್ಮ ಹಿಂಗೆ ಹೋಯ್ತಾ ಇದ್ರ ಕೆನ್ ಕೆನಿಗೆನೆ? ತೆಗಿದ್ರೆ ಸರಿ. ಇವಾಗ ನಾವೇನು ಮಾಡಿದೀವಿ ನಿಮ್ಗೆ ಅನ್ಯಾಯನ? ತೆಗಿರಮ್ಮ ಆಚೆಗೆ. ಹಾಂ, ನೀವು ಯಾರು ಅಂತನೂ ಗೊತ್ತಿಲ್ಲ, ಹಿಂಗೆ ಇದ್ಕಿದ್ದಂಗೆನೆ ಹಿಂದಿಂದ ಬಂದು ಹಿಡ್ಕೊಂಡು ಹೋಯ್ತಾ ಇದ್ದೀರಾ ಹಿಂಗೆ ಬಗ್ಗಿಸ್ಕೊಂಡು. ಏಯ್, ಯಾರೋ ನೀವೆಲ್ಲನ? ಯಾಕ್ರ ನಮ್ಮನ್ನು ಹಿಡ್ಕೊಂತಾ ಇದ್ದೀರಾ? ಬಿಟ್ರೆ ಸರಿ ನೋಡಿ ಇವಾಗ.
ಬಿಡ್ಬೇಕಂತೆ ಬಿಡ್ರೋ, ಇನ್ನೊಂದೆರಡು ಬಿಡ್ರಿ. ರಾಘು, ರಾಜು ಬಿಡ್ರಿ, ಹೇಳ್ತೀನಿ ಈ ನನ್ನ ಮಕ್ಕಳಿಗೆ ಇನ್ನೊಂದ್ಸಲ ಹಿಂಗ್ ಯಾರಿಗೂ ಮಾಡಬಾರ್ದು. ಏಯ್ ಥೂ, ನಾಚಿಕೆ ಆಗಲ್ವಾ ಹಿಂಗೆ? ಹಾ, ನಮ್ ಜೋಳಕ್ಕೆ ಬೆಂಕಿ ಇಟ್ಟವರು ನೀವೇ ತಾನೇ?
ಏನ್ರಮ್ಮ ಹೇಳ್ತಾ ಇದ್ದೀರಾ? ಯಾವ ಜೋಳ ಯಾವ ಬೆಂಕಿ? ಹಾ, ನಿಮ್ದು ಯಾವ ಊರು ಇಷ್ಟಕ್ಕೂ? ಹಾ, ನಾವು ಯಾವ ಜೋಳಕ್ಕೂ ಬೆಂಕಿ ಇಟ್ಟವ್ರಲ್ಲ, ನೀವು ಯಾರು ಇಷ್ಟಕ್ಕೂ? ಹಾ, ಮೊದಲು ಅದನ್ನ ಹೇಳಿರಿ.
ಏ, ನಮ್ದು ಯಾರು ಅಂತ ನಿಮ್ದಕ್ಕೆ ಹೇಳ್ಬೇಕಾಗಿಲ್ಲ. ನಿಮ್ದು ರಾಮನಹಳ್ಳಿಲಿ ಹಾ ಮುಸ್ಕಿನ್ ಜೋಳಕ್ಕೆ ರಾಶಿಗೆ ಬೆಂಕಿ ಇಟ್ಟವರು ನಿಮ್ದು ತಾನೇ? ಹಾ, ನಿಂದು ಮತ್ತೆ ಅವನು. ಹಾ, ಈ ತರ ಕೆಲಸ ಮಾಡ್ಲಿಕ್ಕೆ ನಾಚಿಕೆ ಆಗಲ್ವಾ? ರೈತರು ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೆದಿರ್ತಾರೆ, ನಿಮ್ದಕ್ಕೆ ಏನ್ಗೆ ಗೊತ್ತು? ಬರೀ ಕೆಲಸನ ಮಾಡ್ಕೊಂಡು ಈ ತರ ಹಲ್ಕ ಕೆಲಸ ಮಾಡ್ಕೊಂಡು ಜೀವನಗೆ ಮಾಡ್ತೀರಾ? ಹಾ, ನಾಚಿಕೆ ಆಗಲ್ಲ ಈ ತರ ಮಾಡ್ಲಿಕ್ಕೆ?
ಏನು ರಾಮನಹಳ್ಳಿ ಅವರ ನೀವು? ಯಾರಮ್ಮ ನೀ ಹೇಳ್ದವ್ರು ನಾವು ಬೆಂಕಿ ಇಕ್ಕಿದೀವಿ ಅಂತನ? ಈ ನಾವು ಯಾವ ರಾಮನಹಳ್ಳಿನೂ ಗೊತ್ತಿಲ್ಲ, ಯಾರೂ ಗೊತ್ತಿಲ್ಲ, ನಾವು ಎಲ್ಲೂ ಬೆಂಕಿ ಇಟ್ಟಿಲ್ಲ. ನಾವು ದುಡಿತೀವಿ, ತಿಂತೀವಿ. ಈ ಥರ ಯಾರ್ದು ಜೋಳಕ್ಕಾಗಲಿ ಬೆಂಕಿ ಇಟ್ಟಿರೋದು ನಾವಲ್ಲ. ಯಾರು ಬೆಂಕಿ ಇಕ್ಕಿರೋ ಏನೋ, ಮುಚ್ಕೊಂಡು ತೆಗಿರಿ ಆಚೆಗೆ. ನಮ್ಮ ನಾವು ಬೆಂಕಿ ಇಟ್ಟಿದ್ದೀವಿ ಅಂತ ನಿಮ್ಗೆ ಯಾರು ಹೇಳಿದ್ರು? ಹಾಂ,
ಏಯ್, ಮುಚ್ಚೋ ಬಾಯಿ ಸಾಕು. ನೀವಿಬ್ರು ಮಾತಾಡ್ತಾ ಇದ್ದಿದ್ದ ನಾವೇ ಕೇಳಿಸ್ಕೊಂಡಿದೀವಿ ನಿನ್ನೆ ದಿವಸ ಸಂತೆಲಿ. ಹಾ, ಇಂಥ ಒಂದ್ ಎರಡು ಸಿಕ್ಕಿದ್ರೆ ಸಾಕು, ನಾವ್ ಹೆಂಗೋ ಆರಾಮಾಗಿ ಜೀವನ ಮಾಡ್ಬೋದು ಅಂತನ ಮಾತಾಡ್ತಾ ಇದ್ದಿದ್ದ ನಾನೇ ಕೇಳಿಸ್ಕೊಂಡಿದೀನಿ. ಹಾ, ನೀವೇ ತಾನೇ ಬೆಂಕಿ ಇಟ್ಟಿರೋದು? ಹೇಳ್ರೋ ಹೇಳ್ರೋ, ನಿಮ್ಗೆ ಯಾರ ಬೆಂಕಿ ಇಕ್ಕಕ್ಕೆ ಹೇಳಿದ್ದು? ಹಾ, ಯಾವನ್ ಹೇಳ್ಕೊಟ್ನೋ ಬೊಗಳೂರು? ಇಲ್ಲಾಂದ್ರೆ ಏನಿಲ್ಲ, ಪೊಲೀಸ್ ಹಿಡ್ಕೊಡ್ತೀವಿ. ಪೊಲೀಸ್ನವರು ಬೆಂಡೆತ್ತಿ ನಿಮ್ಮನ್ನ ಕೈಕಾಲು ಮುರ್ದ ಒಳಕ್ ಹಾಕ್ತಾರೆ, ಜೈಲಿಗೆ ಹಾಕ್ತಾರೆ. ಹಾ,
ನೋಡ್ರಮ್ಮ, ನಾವು ಯಾವ ಬೆಂಕಿನೂ ಇಟ್ಟಿಲ್ಲ, ನಮ್ಗೆ ಯಾರೂ ದುಡ್ಡು ಕೊಟ್ಟಿಲ್ಲ, ಏನೂ ಇಲ್ಲ. ನೀವು ಯಾರೋ ಏನೋ ಎಲ್ಲೋ ಮಿಸ್ ಆಗಿ ನಾವು ಅಂದ್ಕೊಂಡು ಬಂದಿದ್ದೀರಾ, ನಾವಲ್ಲ ಬೆಂಕಿ ಇಕ್ಕಿರೋದು. ಹ್ಞೂ, ಸುಮ್ಮನೆ ತೆಗೀರಿ, ಸುಮ್ಮನೆ ಹೋದ್ರೆ ಸರಿ ನೋಡ್ರಿ ಇವಾಗ.
ಹೇಳ್ತಿರೋ ಇಲ್ವೋ? ಹಾ, ಇಕ್ಕರೆ ಇನ್ನೊಂದೆರಡು ಹೇಳ್ತೀನಿ. ಹಾ, ಕಾಲ್ ತೆಗಿಬೇಡ ಕಣ್ ರಾಜಣ್ಣ. ಹಾ, ಇಕ್ಕು ಹೇಳ್ತೀನಿ ಸರಿಯಾಗಿ ಇವ್ರಿಗೆ. ಏಯ್, ಹೇಳ್ತಿರೋ ಇಲ್ರೋ? ಈಗ ಯಾಕೋ ಬೆಂಕಿ ಬೆಂಕಿ ಇಟ್ರಿ? ಹಾ, ಯಾರೋ ಹೇಳ್ದಾರೋ ಬೆಂಕಿ ಇಟ್ರಿ ಅಂತನಾ?
ಹೇಳ್ರೋ ಬೊಗಳೂರು, ನೀವೇ ತಾನೇ ಬೆಂಕಿ ಇಟ್ಟವ್ರು? ಹಾ, ಯಾಕೋ ಬೆಂಕಿ ಇಟ್ರಿ? ಹಾ, ನಾನ್ ನಿಮ್ಗೆ ಏನೋ ಅನ್ಯಾಯ ಮಾಡಿದ್ವಿ, ನಾನು ನನ್ನ ಗಂಡನು. ಯಾಕ್ರೋ ಬೆಂಕಿ ಇಟ್ರಿ? ಹೇಳ್ತಿರೋ ಬೇಕು?
ಮಹಾ, ಅಯ್ಯೋ ತೆಗಿರೋ ಕಾಲ, ಕಾಲು ತೆಗಿರೋ, ಹೊಟ್ಟೆ ನೋಯ್ತೈತೆ ಅಪ್ಪ. ಇವು ಯಾವಲ್ಲ ಇವು ಹೆಂಗಸರು ಇಷ್ಟೊಂದು ಬಿಗ್ಗೆ ಗಿಡಕ್ಕೆ ಹಿಡ್ಕೊಂಡ ಇದ್ದಾವೆ. ಹಾಂ ಅಮ್ಮ ಬೈರ, ಏನೋ ಇದು, ಯಾರಿಗೂ ಗೊತ್ತಾಗಲ್ಲ ಅಂದಲ್ಲ.
ತೆಗ್ಯಲ್ಲ ಕಣ್ರೋ, ನೀವೇ ತಾನೇ, ನೀವೇ ಅಂತ ಒಪ್ಕಮ್ಮವರ್ಗುನು ಬಿಡ್ಬೇಡ್ರಿ ಕಣೋ ರಾಜ ರಾಘು, ಬಿಡ್ಬೇಡ್ರಿ. ಇಕ್ಕರಿ ಹೇಳ್ತೀನಿ. ಹಾ, ನಡೆಯಕ್ಕಾಗ್ಬಾರ್ದು. ದೊಣ್ಣೆ ತಕೊಂಬತ್ತೀವಿ ಲಕ್ಷ್ಮಕ್ಕ, ಹೋಗಿ ದೊಣ್ಣೆ ತಗೊಂಬರಕ್ಕೆ ಹೋಗಿ. ಇರು, ದೊಣ್ಣೆ ತಗೊಂಬಂದ್ರೆ ನೀವು ಬಾಯಿ ಬಿಡೋದು ಅನ್ಸುತ್ತೆ, ತಗೊಂಬತ್ತೀನಿ ಒಂದ. ಏಯ್, ಸುಮ್ನೆ ಬಾಯಿಗೆ ಬಿಡ್ತೀರೋ ಇಲ್ವೋ? ಯಾರೋ ನಿಮ್ಗೆ ಹೇಳಿದ್ದು? ಹಾ, ಮುಸ್ಕಿನ್ ಜೋಳಕ್ಕೆ ಬೆಂಕಿ ಹಿಡ್ಲಿಕ್ಕೆ ದೊಣ್ಣೆ ತಂದ್ರೆ ಈಗ ಏನಿಲ್ಲ, ನಿಮ್ದು ಬುಲ್ಡೆಗೆ ಬಿಸಿನೀರಿಗೆ ಕಾಯ್ದು ಬಿಡ್ತೀವಿ. ಹಾ, ಬುಲ್ಡೆ ಬಿಚ್ಕೊ ಬಿಡ್ಬೇಕು, ಆ ತರ ಹೊಳಗ್ ಬಿಡ್ತೀವಿ ನೋಡು. ಸುಮ್ನೆ ಬಾಯಿ ಬಿಟ್ರೆ ಸರಿ. ಈಗ ಲಕ್ಷ್ಮೀ ಹಾಕ, ಬೇಗ ದೊಣ್ಣೆಗೆ ತಗೊಂಬನ್ನಿ ಇಲ್ಲಿ. ಏಯ್, ದೊಣ್ಣೆ ತಗೊಂಬಂದಿದೀನಿ, ಈಗ ಬಾಯಿ ಬಿಡ್ತೀರೋ ಇಲ್ವೋ? ಬುಲ್ಡಿಗೆ ಹಾಕನ? ಹಾ, ಅಕ್ಕನ ಅಕ್ಕನ ಅಂತ ಕೇಳ್ಬೇಡ್ಕಣೆ, ಹಾಕು ಹೇಳ್ತೀನಿ ಇಬ್ರಿಗೂ ಒಂದೊಂದ ಮೊದ್ಲು. ಹಾ, ಹೇಳ್ದಲ್ಲ ಬಾಯಿ ಬಿಡ್ತಾರೆ, ಬಿಡ್ರೋ. ಯಾಕ್ರೋ ಬೆಂಕಿ ಇಚ್ಚಿದ್ದು? ಹಾ,
ಅಯ್ಯೋ ಬೇಡ ಕಣಕ, ಬೇಡ ಕಣಕ, ಬುಡ್ಡಿ ಹೊಡಿಬೇಡ್ರಿ, ನಾವು ಹೇಳ್ತೀವಿ. ಅದು ಅದು ನಾವೇ ಮುಸ್ಕಿನ ಜೋಳಕ್ಕೆ ಬೆಂಕಿ ಇಕ್ಕಿದ್ದು. ಅದು ನಿಮ್ಮೂರರೇ ಒಬ್ಬರು ಹೇಳಿದ್ರು, ಇಷ್ಟು ದುಡ್ಡು ಕೊಡ್ತೀವಿ, ಹಿಂಗೆ ರಾತ್ರಿ ಹೊತ್ನಾಗ ಬಂದು ಬೆಂಕಿ ಇಡ್ರಿ ಅಂತನ. ಅದಕ್ಕೆ ಬೆಂಕಿ ಇಟ್ವಿ ಅಕ್ಕ. ಬಿಡ್ರಕ್ಕ, ಬಿಡ್ರಕ್ಕ, ತಪ್ಪಾಯ್ತು, ಇನ್ಮೇಲೆ ಅಂಥದ್ದೆಲ್ಲ ಮಾಡಲ್ಲ ಅಕ್ಕ. ದಯವಿಟ್ಟು ಹೊಡಿಬೇಡ್ರಿ, ಹೊಡಿಬೇಡ್ರಿ, ಬಿಡ್ರಕ್ಕ, ಬಿಡ್ರಕ್ಕ.
ಯಾರು ಹೇಳ್ಕೊಟ್ಟಿದ್ದು ನಿಮ್ಗೆ? ಯಾಕೆ ಏನು ಎತ್ತ ಅಂತನ ಬೊಗಳಬೇಕು. ಹಾ, ಇಲ್ದಿದ್ರೆ ನಾವು ಬಿಡಲ್ಲ.
ಹೇಳ್ತೀವಿ, ಹೇಳ್ತೀವಿ. ಅದು ಅದು ನಿಮ್ಮೂರಾಗೆ ಐದಾರಲ್ಲ ಆ ವಯ್ಯ.
ಅವಯ್ಯ? ಹಾ, ಅದೇ ಅವನಿಗೇನು ಹೆಸರು ಕುಲ ಗೋತ್ರ ಏನೋ ಇಲ್ವೇನ್ರೋ? ಬೊಗಳು, ಅವನ ಹೆಸರೇನು?
ಆ, ಅದು ಅದು ಅದು.
ಅಯ್ಯೋ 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 ಅಯ್ಯೋ, ಅವಯ್ಯನ? ಆಯ್ತು, ನಡೀರೋ, ನಡೀರಿ, ನಮ್ಮ ಊರ್ಗೈತೆ. ಹಾ, ಅವನ ಎದುರಿಗೆನೆ ನೀವು ಬಾಯಿ ಬಿಡ್ಬೇಕು. ನೋಡ್ದೇನೆ ಭಾಗ್ಯಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.